On this annual day, because in last 2.5 years I am coming to this annual day for the second time, once in 2023 and again now. I feel privileged to be here because this is one of those few schools which gives importance to all-round development of the kids, whether be it academic, be it sports, be it extracurricular or anything else. ಬಹಳ ಖುಷಿ ಆಗುತ್ತೆ, ಯಾಕಂದ್ರೆ ನಾವು ಚಿಕ್ಕವರಿದ್ದಾಗ ನಮಗೇನು ಅಪಾರ್ಚುನಿಟೀಸ್ ಸಿಗ್ತಾ ಇತ್ತು, ಏನು ಎಕ್ಸ್ಪೋಜರ್ ಸಿಗ್ತಾ ಇತ್ತು, ಅದನ್ನ ಇವತ್ತಿನ ದಿನಮಾನಗಳಲ್ಲಿ ಕಂಪ್ಯಾರಿಸನ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಫಸ್ಟ್ ಟೈಮ್ ಕಂಪ್ಯೂಟರ್ ಮುಟ್ಟಿರ್ತಕ್ಕಂಥದ್ದು 11ನೇ ಕ್ಲಾಸಲ್ಲಿ. ಇವಾಗಿನ ಮಕ್ಕಳು ಮೋಸ್ಟ್ಲಿ ಈ ಸ್ಕೂಲಲ್ಲಿ ನರ್ಸರಿಯಲ್ಲೇ ಕಂಪ್ಯೂಟರ್ ಬಗ್ಗೆ ತಿಳ್ಕೊಳ್ಳಿಕ್ಕೆ ಶುರು ಮಾಡಿರ್ತಾರೆ. ಅದೇ ರೀತಿಯಾಗಿ ಯಾವ ಆಟಗಳನ್ನು, ಯಾವ ಕ್ರಿಯೆಗಳನ್ನು ನಾವು ಕೇವಲ ದೃಶ್ಯ ಮಾಧ್ಯಮ ಅಂದರೆ ಟಿವಿಯಲ್ಲಿ ನೋಡ್ತಾ ಇದ್ವಿ, ಅದನ್ನ ಇವತ್ತಿನ ದಿವಸ ಮಕ್ಕಳು ತಮ್ಮ ಶಾಲೆಯಲ್ಲಿ ಮಾಡುವಂಥ ಸೌಲಭ್ಯವನ್ನ ಈ ಶಾಲೆಯಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಸಮ್ಟೈಮ್ಸ್ ನನ್ಗನ್ಸುತ್ತೆ ಇದು ಸ್ವಲ್ಪ ಓವರ್ ಎಕ್ಸ್ಪೋಜರ್ ಇರ್ಬೋದು ಅಂತ ಹೇಳಿ. ಆದರೂ ಕೂಡ when we see the level of competition in this modern world, nothing is over exposure ಅಂತಾನೂ ಕೂಡ ಅನ್ಸುತ್ತೆ.